ಹೆಣ್ಮಕ್ಳಿಗೆ ಅಂದರೆ ಏನು, ಫೈನಾನ್ಷಿಯಲಿ ಯಾಕೆ ಇಂಡಿಪೆಂಡೆಂಟ್ ಆಗಬೇಕು ಹೆಣ್ಮಕ್ಳು? ಓ, ಅವ್ರಿಗೇನಿರುತ್ತೆ ಖರ್ಚು? ಇಲ್ಲ, ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲೇಬೇಕು. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆದ್ರೇ ಹೆಣ್ಣುಮಕ್ಳು ಜೀವನದಲ್ಲಿ ಅರ್ಧ ಸಾಧನೆ ಮಾಡೋದು. ತುಂಬ ಆಸೆ ಆಗಿರುತ್ತೆ ಆ ವಸ್ತುನ ನಾವು ನಮ್ಮ ಹತ್ರ ಅಂದರೆ ದುಡ್ಡಿದ್ರೆ ನಾವು ತೊಗೊತೀವಿ, ಇಲ್ಲ ಅಂದರೆ ಅದು ನಮಗೆ ಕನಸಾಗೆ ಉಳ್ಕೊಳ್ಳುತ್ತೆ ಹೊರತು ನಮಗೂ ಯಾವಾಗ್ಲೂ ಅದನ್ನು ನಾವು ತೊಗೊಳ್ಳೋದೇ ಇಲ್ಲ. ಆ್ಯಕ್ಚುಲಿ ಎಷ್ಟು ನೋವಾಗುತ್ತೆ ಅಂದರೆ ಹೇಳ್ಕೊಳಕ್ಕೆ ತೀರದು, ಅಷ್ಟು ನೋವಾಗುತ್ತೆ. ಹೆಣ್ಮಕ್ಳು ಯಾವಾಗ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತಾರೆ ಆವಾಗ ಅವ್ರಿಗೆ ಬೇಕಾಗಿರೋ ಅಂಥದ್ದನ್ನ ತೊಗೊತಾರೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ ರಘು. ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ನಾನು ಚೇಂಜ್ ಮಾಡಿದ್ದೀನಿ, ಕಾವ್ಯ oriana shaiva ಅಂತ ಹಾಕಿದ್ದೀನಿ. ಇನ್ನು ಮುಂದೆ ಏನು ಕಾವ್ಯ ರಘು ಅಂತ ಇತ್ತು ಆ ನೇಮ್ ಇರೋದಿಲ್ಲ, ಕಾವ್ಯ oriana shaiva ಅಂತ ಇರುತ್ತೆ. ಪ್ಲೀಸ್ ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರಿ. ಈಗ ಎಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಮುಂದಕ್ಕೂ ಕೂಡ ಹಾಗೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ನಾನು ಇವತ್ತು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ನನ್ನ ಥಂಬ್ನೈಲ್ನ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ಫೈನಾನ್ಷಿಯಲಿ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಲೇಬೇಕು. Because ಯಾಕಪ್ಪ ಅಂತಂದರೆ ಫೈನಾನ್ಷಿಯಲಿ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿಲ್ಲ ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಹೆಣ್ಮಕ್ಳಿಗೆ ಅಂದರೆ ಏನು, ಫೈನಾನ್ಷಿಯಲಿ ಯಾಕೆ ಇಂಡಿಪೆಂಡೆಂಟ್ ಆಗಬೇಕು ಹೆಣ್ಮಕ್ಳು? ಓ, ಅವ್ರಿಗೇನಿರುತ್ತೆ ಖರ್ಚು? ಇಲ್ಲ, ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲೇಬೇಕು. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆದ್ರೇ ಹೆಣ್ಣುಮಕ್ಳು ಜೀವನದಲ್ಲಿ ಅರ್ಧ ಸಾಧನೆ ಮಾಡೋದು. ಯಾಕಂದರೆ ಅವ್ರಿಗೆ ಏನೋ ಏನೋ ಒಂದು ವಸ್ತುನ ತಗೋಬೇಕು ಅಂತ ಆಸೆ ಆಗಿರುತ್ತೆ. ಕೆಲವೊಂದೊಂದು ಹೆಣ್ಮಕ್ಳು ಫೈನಾನ್ಷಿಯಲಿ ಆಲ್ರೆಡಿ ಇಂಡಿಪೆಂಡೆಂಟ್ ಆಗಿದ್ದಾರೆ, ಬಟ್ ಇನ್ನೂ ಕೆಲವೊಬ್ಬೊಬ್ಬರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋಲ್ಲ, ಯಾರ ಹತ್ರನೂ ಇಸ್ಕೊತಾರೆ. ಅದು ಅವ್ರು ಕೊಟ್ಟರೆ ಇಸ್ಕೊತಾರೆ, ಅದರ್ವೈಸ್ ಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರ ಹತ್ರ ದುಡ್ಡು ಅನ್ನೋದೇ ಇರೋದಿಲ್ಲ. ಫೈನಾನ್ಷಿಯಲಿ ಅವ್ರ ಹತ್ರ 10 ಪೈಸೆನೂ ಕೂಡ ಇರೋದಿಲ್ಲ. ಕೆಲವೊಂದೊಂದು ಸಲ ಹೆಂಗಪ್ಪ ಆಗ್ಬಿಟ್ಟಿರುತ್ತೆ ಅಂದರೆ ಜೀವನ ಹೆಣ್ಮಕ್ಳದು. ಈಗ ಯಾರೋ ಹಾಂ ಕೊಡ್ತಾರೆ, ಸರಿ ಇಸ್ಕೊತೀವಿ ಇಟ್ಕೊತೀವಿ, ಬಟ್ ಅದು ಒಂದಿನಲ್ಲ ಒಂದಿನ ಅದು ಹಂಗ್ಸು ಕೂಡ ಇರ್ತಾರೆ. ಈಗ ನಾನು ಕೊಡಬೇಕು, ನೀನು ಇಟ್ಕೋಬೇಕು, ನೀನೇನು ಮಾಡ್ತೀಯ, ನೀನೇನು ದಬಾಕ್ತೀಯ, ನಾನು ಕೊಟ್ಟರೇ ನೀನು ಇಟ್ಕೊಳ್ಳೋದು, ಹೀಗೆಲ್ಲ ಹಂಗ್ಸೇ ಹಂಗ್ಸಿರ್ತಾರೆ. ಅದು 90% ಆ ಹೆಣ್ಮಕ್ಳಿಗೆ ಅದು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆದಾಗ ಏನಾಗುತ್ತೆ, ನಮಗೆ ಇಷ್ಟಪಟ್ಟುವಂಥದ್ದು ನಾವು ತೊಗೊತೀವಿ. ನಮಗೆ ಏನೋ ಒಂದು ವಸ್ತು ತುಂಬ ಆಸೆ ಆಗಿರುತ್ತೆ, ಆ ವಸ್ತುನ ನಾವು ನಮ್ಮ ಹತ್ರ ಅಂದರೆ ದುಡ್ಡಿದ್ರೆ ನಾವು ತೊಗೊತೀವಿ, ಇಲ್ಲ ಅಂದರೆ ಅದು ನಮಗೆ ಕನಸಾಗೆ ಉಳ್ಕೊಳ್ಳುತ್ತೆ ಹೊರತು ನಮಗೂ ಯಾವಾಗ್ಲೂ ಅದನ್ನು ನಾವು ತೊಗೊಳ್ಳೋದೇ ಇಲ್ಲ. ಆ್ಯಕ್ಚುಲಿ ಅದೇ ರೀತಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲೇಬೇಕು. ಆಗಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ. ಕೆಲವೊಂದೊಂದು ಹೆಣ್ಮಕ್ಳು ಜೀವನ ಹೆಂಗಪ್ಪ ಅಂತಂದರೆ ಯಾವುದೋ ಒಂದು ವಸ್ತುನ ಆಸೆ ಪಡ್ತಾರೆ, ಅದು ಒಂದು ವರ್ಷ ಆದರೂ ಸಿಗಲ್ಲ. ಅವರು ಅದು ಆ ವಸ್ತು ಕನಸಾಗೆ ಉಳ್ಕೊಳ್ಳುತ್ತೆ ಹೊರತು ಅವ್ರಿಗೆ ಜೀವನದಲ್ಲಿ ಅದು ಸಹ ಅವ್ರಿಗೆ ಸಿಗುವಂಥದ್ದು ಅದು ನನಸೇ ಆಗೋದಿಲ್ಲ. ಯಾಕೆ ನನಸಾಗಲ್ಲ? ಯಾರು ಆ ಫೀಲಿಂಗ್ಸಿಗೆ ಬೆಲೆ ಕೊಡೋ ಅಂಥವ್ರು ಇರಲ್ಲ. ಏ ಬಿಟ್ಟಾಕು, ಕೇಳ್ತಾಳೆ ಅವಳೇನು ಯಾವಾಗಲೂ ಕೇಳ್ತಾ ಇರ್ತಾಳೆ, ಅವಳ ಫೀಲಿಂಗ್ಸ್ಗೆ ಏನು ನಾವು ಬೆಲೆ ಕೊಡಬೇಕು, ಅಯ್ಯೋ ಇವತ್ತಲ್ಲ ನಾಳೆ ಕೊಡ್ಸಿದ್ರೆ ಆಯಿತು, ಈ ಥರ ಲೇಝಿ. ಯಾಕೆ ಹೆಣ್ಮಕ್ಳು ಕೂಡ ದುಡಿತಾ ಇದ್ದು ನಮಗೆ ಬೇಕು ಅಂದಿದ್ದು ನಾವು ತೊಗೊತೀವಿ. ಇನ್ನೊಬ್ಬೊಬ್ರು ಆ ಥರ ಇರಲ್ಲ. ಏ ಕೇಳಿದ ಕೂಡಲೇ ಹ್ಞೂ ಇನ್ಯಾರನ್ನ ಕೇಳ್ತಾಳೆ, ನಮ್ಮನ್ನೇ ಅಲ್ವಾ ಕೇಳೋದು ಅಂತ ಕೊಡಿಸ್ತಾರೆ. ಬಟ್ ಕೆಲವೊಬ್ಬೊಬ್ರು ಆ ಥರ ಕೊಡಿಸಲ್ಲ. ಏಕೆ ಹೆಣ್ಮಕ್ಳೂ ಆಸೆ ಆಕಾಂಕ್ಷೆ ಇರುತ್ತೆ, ನನಗಿಂಥದ್ದು ತಿನ್ನಬೇಕು, ಇಲ್ಲ ಇಂಥದ್ದು ಯಾರೋ ನೋಡ್ತಾರೆ, ಯಾರನ್ನೋ ನೋಡ್ತಾರೆ, ಅವಾಗ ಓ ನನ್ನ ಹತ್ರನೂ ಈ ಥರ ಇದ್ದಿದ್ದರೆ ಚೆನ್ನಾಗಿರ್ತಿತ್ತಲ್ವ, ಓ ನನ್ನ ಹತ್ರ ಈ ಥರ, ನಾನು ಕೂಡ ಅವ್ರ ಥರನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಬೇರೆಯವ್ರ ಜೀವನಕ್ಕೆ ಹೋಲಿಸ್ಕೊಳ್ಳೋದು ತಪ್ಪಲ್ಲ, ಅವ್ರ ಥರನೇ ಇರಬೇಕು ಅನ್ನೋದು ಕೂಡ ತಪ್ಪಲ್ಲ. ಬಟ್ ಅದು ಒಬ್ರನ್ನ ನೋಡಿದ ಕೂಡಲೇ ಒಬ್ರಿಗೆ ಬಂದೇ ಬಂದಿರುತ್ತೆ ಹೆಣ್ಮಕ್ಳಿಗೆ. ಯಾರೋ ಒಬ್ಬರು ದುಡಿತಾ ಇರ್ತಾರೆ, ಈಗ ಇನ್ಯಾರೋ ಒಬ್ಬರು ಮನೇಲಿ ಕೂತಿರ್ತಾರೆ. ದುಡಿತಾ ಇರೋರ ಹತ್ರ ದುಡ್ಡಿರುತ್ತೆ, ಬೇಜಾನು ಖರ್ಚು ಮಾಡ್ತಾರೆ. ಮನೇಲಿರೋರ ಹತ್ರ ದುಡ್ಡಿರಲ್ಲ, ಬಟ್ ಅವ್ರಿಗೂ ಕೂಡ ಆಸೆ ಇರುತ್ತೆ ಅಲ್ವಾ. ಹೆಣ್ಮಕ್ಳು ಹಾಗಾಗಿ ಇಂಡಿಪೆಂಡೆಂಟ್ ಆಗಲೇಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು ಯಾವುದೇ ವಿಷಯಕ್ಕೂ. ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆದರೂ ಕೂಡ ಅವ್ರ ಜೀವನ ಹೇಗಿರುತ್ತಪ್ಪ ಅಂತಂದರೆ, ಈಗ 500 ರೂಪಾಯಿ ಕೊಟ್ಟಿರ್ತಾರೆ ಯಾರೋ ಅಪ್ಪನೋ ಅಮ್ಮನೋ ಗಂಡನೋ ಯಾರೋ ಒಂದು 500 ರೂಪಾಯಿ ಕೊಟ್ಟಿರ್ತಾರೆ. ಆ 500 ರೂಪಾಯಿ ಕೊಟ್ಟಿದ್ರಲ್ಲಿ ಅದ್ರಲ್ಲಿ 100 ರೂಪಾಯಿ ಖರ್ಚು ಮಾಡಿ ಇನ್ನು 400 ರೂಪಾಯಿನ ಯಾವುದೋ ಸಾಸಿವೆ ಡಬ್ಬದಲ್ಲೋ ಯಾವುದೋ ಅಕ್ಕಿ ಡಬ್ಬದಲ್ಲೋ ಎಲ್ಲೋ ಏನಕ್ಕಾದರೂ ಬೇಕಾಗ್ಬೋದು ಅನ್ನೋ ಥರ ಅವರು ಬಚ್ಚಿಟ್ಟಿರ್ತಾರೆ. ಅವರು ಕೊಟ್ಟಿದ್ದ 500 ರೂಪಾಯಿನೂ ಕೂಡ ತಿನ್ಕೊಳ್ಳಲ್ಲ ಅವರು, ಇಲ್ಲ ಖರ್ಚು ಮಾಡೋಕ್ಕೆ ಹೋಗೋದಿಲ್ಲ. ಅದ್ರಲ್ಲಿ 100 ರೂಪಾಯಿ ಖರ್ಚು ಮಾಡಿ 400 ರೂಪಾಯಿ ಸೇವಿಂಗ್ಸ್ ಅಂತ ಇಟ್ಟಿರ್ತಾರೆ. ಆದರೂ ಕೂಡ ಆ 400 ರೂಪಾಯಿ ಸೇವಿಂಗ್ಸ್ ಅಂತ ಇಟ್ಟಿದ್ರೂ ಕೂಡ ಅವ್ಳಿಗೆ ಅನಿಸುತ್ತೆ, ಈಗ ಏನೋ ಒಂದು ವಸ್ತುನ ತಿನ್ನೋ ಅಂಥದ್ದೇ ಆಸೆ ಆಗಿಬಿಟ್ಟಿರುತ್ತೆ, ತಿನ್ನಲೇಬೇಕು ಅಂತ. ಆವಾಗ ಯಾರು ಕೇಳ್ತಾಳೆ, ಯಾರನ್ನ ಕೇಳ್ತಾಳೆ, ಓಕೆ ಕೊಡಿಸ್ತಾರೆ ಅಂದರೆ ಓಕೆ, ಕೊಡಿಸಿದ್ರೆ ಓಕೆ, ಏನೂ ಇಲ್ಲ. ಕೊಡಿಸಿಲ್ಲ ಅಂದಾಗ ಅದೊಂದು ಕನಸಾಗೆ, ಅದು ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ಅದೊಂದು ಕನಸಾಗೆ ಉಳಿಯುತ್ತೆ ಹೊರತು ಅದು ಆಸೆ ಯಾವಾಗಲೂ ಕಂಪ್ಲೀಟೇ ಆಗಲ್ಲ. ಯಾವಾಗಲೂ ಓ ನಾನು ಇಂಥದ್ದು ತಿನ್ನಬೇಕು ಅಂತ ಆಸೆ ಪಟ್ಟಿದ್ನಲ್ವ, ಆವಾಗ ಆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂದರೆ ಹೇಳ್ಕೊಳಕ್ಕೆ ತೀರದು ಅಷ್ಟು ನೋವಾಗುತ್ತೆ. ಹೆಣ್ಮಕ್ಳು ಯಾವಾಗ financially independent ಆಗ್ತಾರೆ ಆವಾಗ ಅವ್ರಿಗೆ ಬೇಕಾಗಿರೋ ಅಂಥದ್ದನ್ನ ತೊಗೊತಾರೆ, ಅವ್ರಿಗೆ ಬೇಕಾಗಿರೋ ಅಂಥದ್ದನ್ನ ಯಾರನ್ನೂ ಕೇಳಲ್ಲ. ಈಗ ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ ಒಂದು ಹೆಣ್ಮಗು, ಅವಳ ಹತ್ರ ದುಡ್ಡು ಬರ್ತಾ ಇರುತ್ತೆ, ಎಲ್ಲನೂ ತೊಗೊತಾಳೆ. ಬಟ್ ಮನೇಲಿರೋ ಅಂಥದ್ದು ಏನು ತೊಗೊತಾಳೆ ಅವಳು? ಬೇರೆಯವ್ರ ಮೇಲೆ, ಮನೆಯಲ್ಲಿರೋ ಅಂಥವ್ರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲೇಬೇಕು, ಆಗಿರ್ತಾಳೆ ಅಷ್ಟೇ. ಕೆಲ್ಸಕ್ಕೆ ಹೋಗೋ ಅಂಥವ್ರು ಅವ್ರಿಗೇನು ಬೇಕು, ಅವ್ರ ಆಸೆ ಆಕಾಂಕ್ಷೆ ಎಲ್ಲ ತಿಳ್ಕೊಂಡು ಅವ್ರಿಗೆ ಮಾಡ್ಕೊತಾರೆ. ಯಾಕೆ ಅವ್ರ ಹತ್ರ ಅಮೌಂಟ್ ಇರುತ್ತೆ. ಮನೇಲಿರೋಳ ಹತ್ರ ಅಷ್ಟು ಅಮೌಂಟ್ ಇರೋದಿಲ್ಲ.
ಒಟ್ಟಿನಲ್ಲಿ ಮನೆಯಲ್ಲಿರೋರ ಹತ್ರ ಅಮೌಂಟು ಇದ್ದರೂ ಕೂಡ ಖರ್ಚು ಮಾಡಲಿಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಓ, ಇವಾಗ ನಾನು ಅದನ್ನು ತಿಂದುಬಿಟ್ರೆ, ಇಲ್ಲ ನಾನು ಅದನ್ನು ತೊಗೊಂಡ್ಬಿಟ್ರೆ, ನಾನು ಇಟ್ಟಿರೋ ದುಡ್ಡಲ್ಲಿ ಇಷ್ಟು ಅಂದರೆ ಖರ್ಚಾಗ್ಬಿಡುತ್ತಲ್ಲ, ಮತ್ತೆ ಅದನ್ನು ಕೂಡಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತಲ್ಲ ಅನ್ನೋ ಥರನೂ ಕೂಡ ಯೋಚನೆ ಮಾಡೋ ಅಂಥವ್ರು ಇದ್ದಾರೆ. ಅಯ್ಯೋ ಬಿಟ್ಟಾಕು, ಇರೋದೊಂದು ಜೀವನ ಎಂಜಾಯ್ ಮಾಡಬೇಕು, ಇರೋದೊಂದು ಜೀವನ ಎಂಜಾಯ್ ಮಾಡಬೇಕು, ಖರ್ಚು ಮಾಡು, ದುಡ್ಡು ಇಟ್ಕೊಂಡು ಏನು ಮಾಡ್ತೀಯಾ ಅನ್ನೋರು ಕೂಡ ಇದ್ದಾರೆ. ಅವರವರ ಅಂದರೆ ಅವ್ರವ್ರ ಸ್ಟೇಟಸಿಗೆ ತಕ್ಕಂತೆ ಅವ್ರವ್ರ ಮೈಂಡ್ಸೆಟ್ ಇರುತ್ತೆ. ಈಗ ಎಂಜಾಯ್ ಮಾಡಬೇಕು ಅನ್ನೋಳಿಗೆ ಅವ್ಳಿಗೆ ನಾಳೆ ಚಿಂತೆ ಇರಲ್ಲ. ಎಂಜಾಯ್ ಮಾಡಬಾರ್ದು, ನಾನು ಈ ದುಡ್ಡನ್ನ ಯಾವುದಕ್ಕಾದ್ರು ಸೇವಿಂಗ್ಸ್ ಮಾಡಬೇಕು ಅನ್ನೋಳಿಗೆ ನಾಳೆ ಚಿಂತೆನೂ ಇರುತ್ತೆ, ನಾಡಿದ್ದು ಚಿಂತೆನೂ ಇರುತ್ತೆ. ಆ ಥರ ಹೆಣ್ಮಕ್ಳು ಒಟ್ಟಿನಲ್ಲಿ ಇಂಡಿಪೆಂಡೆಂಟ್ ಆಗಿಬಿಡ್ಬೇಕು ಫೈನಾನ್ಷಿಯಲಿ. ಈ ಏನೋ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿಲ್ಲ ಅಂದರೆ ಹೆಣ್ಮಕ್ಳು ತುಂಬಾ ಜೀವನ ತುಂಬಾ ಪಾಠ ಕಲಿಸುತ್ತೆ. ಒಂದೊಂದು ರೂಪಾಯಿದು ಲೆಕ್ಕ ಇಡೋ ಥರ ಮಾಡುತ್ತೆ, ಒಂದೊಂದು ರೂಪಾಯಿನೂ ಬೇರೆಯವ್ರ ಹತ್ರ ಕೈ ಚಾಚೋ ಥರ ಮಾಡುತ್ತೆ. ಯಾವುದೋ ಒಂದು ವಸ್ತು ಆಸೆ ಆಗುತ್ತೆ, ತೊಗೊಳಕ್ಕಾಗಲ್ಲ, ಅದು ಕನಸಾಗೆ ಉಳ್ಕೊಬಿಡುತ್ತೆ. ಕೊಟ್ಟವ್ರೇನು ಸುಮ್ಮನೆ ಕೊಟ್ಟಿರಲ್ಲ, ಅದಕ್ಕೊಂದು ಹತ್ತು ಮಾತಾಡೇ ಕೊಟ್ಟಿರ್ತಾರೆ. ಅದಕ್ಕೆ ಓ ನಿನಗೆ ಯಾಕೆ ಏನೋ ಕೇಳ್ತೀವಿ. ಈಗ 1 ರೂಪಾಯಿ, ಒಂದು 100 ರೂಪಾಯಿನೇ ಕೇಳ್ತೀವಿ, ಓ ನಿನಗೇನಕ್ಕೆ, ಏನು ಖರ್ಚೈತೆ, ಈ ಥರ ಎಲ್ಲವ. ಬಟ್ ನಮ್ಮ ಹತ್ರ ದುಡ್ಡಿದ್ದಾಗ ಅಯ್ಯೋ ನಾವ್ಯಾಕೆ ಅವ್ರನ್ನ ಕೇಳಬೇಕು, ನಮ್ಮ ಹತ್ರನೇ ದುಡ್ಡಿದೆಯಲ್ಲ. ಆಲ್ಮೋಸ್ಟ್ ಅಲ್ಲಿ ಒಂದು 100%ಅಲ್ಲಿ ಒಂದು 30 to 40% ಹೆಣ್ಮಕ್ಳು ಇನ್ನೂ ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ ಆಗಿಲ್ಲ. ಹೊರಗಡೆ ದುಡಿತಾ ಇರೋವಂಥವ್ರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ತಾರೆ, ಅವ್ರಿಗೆ ಏನು ಬೇಕು ಏನು ಬೇಡ ತೊಗೊತಿರ್ತಾರೆ, ಅವ್ರ ಲೈಫ್ನ ಅವ್ರು ಲೀಡ್ ಮಾಡ್ತಾ ಇರ್ತಾರೆ. ಬಟ್ ಮನೆಯಲ್ಲೇ ಇರುವಂಥ ಹೆಣ್ಮಕ್ಳು ಅವ್ರ ಲೈಫ್ನ ಅವ್ರು ಲೀಡ್ ಮಾಡೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ಕದ್ದು ಮುಚ್ಚಿ ಔಸಿಟ್ಟಿದ್ದ ದುಡ್ಡನ್ನು ಕೂಡ ಯಾವುದಕ್ಕೋ ಒಂದು ರೀತಿಲಿ ಬಳಸ್ಕೊಬಿಟ್ಟಿರ್ತಾರೆ. ದುಡ್ಡು ಮುಗ್ದೋದ್ಮೇಲೆ ಮತ್ತೆ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಈ ದುಡ್ಡನ್ನ ಹೆಂಗಪ್ಪ ಹೊಂದ್ಸೋದು, ಎಲ್ಲಿಂದ ತರೋದು, ನನಗೆ ಯಾರು ಕೊಡ್ತಾರೆ, ಎಲ್ಲ ಥರನೂ ಯಾರಿಗೆ ಯಾರಿಗೆ ಯಾರೂ ಕೂಡ ಆಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಂತೂ ಪ್ರಪಂಚ ನಿಂತಿರೋದೇ ದುಡ್ಡಿನ ಮೇಲೆ. 0.75% ಪ್ರಪಂಚ ನಿಂತಿರೋದು ದುಡ್ಡಿನ ಮೇಲೆ. ಇನ್ನೊಂದು 0.25% ಎಲ್ಲೋ ಯಾವ ದುಡ್ಡು ಇಟ್ಕೊಂಡು ಏನು ಮಾಡ್ತೀಯಾ ಅನ್ನೋ ಅಂಥವ್ರು, ಅಯ್ಯೋ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋಂಥ ಮೈಂಡ್ಸೆಟ್ ಇರೋರು ಒಂದು 0.25% ಅಷ್ಟೇ. ಇನ್ನು 0.75% ಜನ್ರೇಷನ್ ದುಡ್ಡು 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 ದುಡ್ಡು. ಅಯ್ಯೋ ಅವಳಿಗೆ ಕೊಡಿಸಿ ಏನು ಬರುತ್ತೆ, ನನಗೇನು ಲಾಭ, ಯಾಕೆ ಕೊಡಿಸ್ಬೇಕು, ನನಗೇನು ಲಾಭ ಇದೆ ಅವಳಿಗೆ ಕೊಡಿಸಿದ್ರೆ, ಅದೇ ದುಡ್ಡನ್ನೇ ಯಾವುದಕ್ಕಾದ್ರು ಹಾಕಿದ್ರಾಯ್ತು ಬಿಡು ಅನ್ನೋ ಥರ ಮೈಂಡ್ಸೆಟ್ ಇಟ್ಕೊಂಡಿರ್ತಾರೆ ತುಂಬ ಜನ. ಅದು ಚೇಂಜ್ ಆಗಬೇಕು ಸ್ವಲ್ಪ. ಮನೇಲಿರೋಂಥ ಹೆಣ್ಮಕ್ಳಿಗೂ ಕೂಡ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇರಬೇಕು, ಅವ್ರಿಗೆ ಏನು ಬೇಕು ತೊಗೊಳ್ಳೋ ಥರ ಅವ್ರು ಇರಬೇಕು. ಮತ್ತು ಅವ್ರಿಗೂ ಕೂಡ ಒಂದು ಆಸೆ ಆಕಾಂಕ್ಷೆ ಅನ್ನೋದಿರುತ್ತೆ, ಅವ್ರಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಅವರು ತಗೋಬೇಕು. ಒಟ್ಟಿನಲ್ಲಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿಲ್ಲ ಅಂದರೆ ಜೀವನ ತುಂಬ ಅಂದರೆ ತುಂಬಾ ಪಾಠ ಕಲಿಸುತ್ತೆ. ಮತ್ತು ಇನ್ನೂ ಮೇಯ್ನ್ ಥಿಂಗ್ ಏನಪ್ಪ ಅಂದರೆ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದ್ರಿಂದ, ಆಗದೇ ಇರೋದ್ರಿಂದ ಒಂದು ಪಾಠನೂ ಕಲಿತೀವಿ ಜೀವನದಲ್ಲಿ. ನಮ್ಮವ್ರು ಯಾರು, ಯಾರು ನಮ್ಮವರು, ಯಾರು ನಮ್ಮ ದುಡ್ಡಿಲ್ಲದೆ ಇದ್ದಾಗ ಹೇಗೆ ನೋಡ್ಕೊಂಡ್ರು, ಅದು ಕೂಡ ನಮಗೊಂದು ಪಾಠ ಆಗಿರುತ್ತೆ, ಅದು ಕೂಡ ಒಂದು ರೀಸನ್ ಆಗಿರುತ್ತೆ, ಅದು ಕೂಡ ನಮಗೆ ಒಂಥರ ಬಿಗ್ ಥಿಂಗ್ ಆಗಿಬಿಡುತ್ತೆ. ಅದು ದುಡ್ಡಿಲ್ಲದೆ ಇದ್ದಾಗ ನಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ನಮ್ಮ ಬ್ಯಾಕ್ ಬೋನಾಗಿ ಯಾರು ನಿಂತ್ಕೊತಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಫೈನಾನ್ಷಿಯಲಿ ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗ, ದುಡ್ಡಿದ್ದಾಗ ಎಲ್ಲರೂ ನಮ್ಮ ಹತ್ತಿರ ಇರ್ತಾರೆ, ಎಲ್ಲರೂ ನಮ್ಮವರೇ. ದುಡ್ಡಿತ್ತು ನಮ್ಮ ಕೈಲಿ ಅಂದರೆ ಆಚೆ ಮನೆಯವರು ನಮ್ಮವರು, ಈಚೆ ಮನೆಯವರು ನಮ್ಮವರು, ಹಿಂದೆ ಮನೆಯವರು ನಮ್ಮವರು, ಮುಂದೆ ಮನೆಯವರು ನಮ್ಮವರು. ಅದೇ ದುಡ್ಡಿಲ್ಲ ಅಂದಾಗ ನಮ್ಮವ್ರು ಯಾರು ಅನ್ನೋದನ್ನು ನಮಗೆ ತಿಳಿಸ್ಕೊಡುತ್ತೆ. ನಮ್ಮವರೇ ಆವಾಗ ನಮ್ಮವರೇ ನಮಗಾಗಲ್ಲ ದುಡ್ಡಿಲ್ಲ ಅಂದರೆ. ನಮ್ಮವರೇ ನಮ್ಮನ್ನ ಹೀಯಾಳ್ಸೋದು, ಒಂಥರ ಚುಚ್ಚು ಮಾತುಗಳನ್ನ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಆದಷ್ಟು ಇದು ಆಲ್ರೆಡಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಇದು ತುಂಬ ಅಂದರೆ ತುಂಬಾ ಇದು ಅನುಭವ ಆಗಿಬಿಟ್ಟಿರುತ್ತೆ. ಗಂಡು ಮಕ್ಳಿಗೂ ಅನುಭವ ಆಗಿಲ್ಲ ಅಂತ ನಾನು ಹೇಳಲ್ಲ. ಒಂದು 30% ಗಂಡು ಮಕ್ಳಿಗೆ ಅನುಭವ ಆಗಿದ್ದರೆ, 90% ಹೆಣ್ಮಕ್ಳಿಗೆ ಆಲ್ರೆಡಿ ಈ ವಿಷಯದಲ್ಲಿ ಅನುಭವ ಆಗೇ ಬಿಟ್ಟಿರುತ್ತೆ. ಫೈನಾನ್ಷಿಯಲಿ ಹೆಣ್ಮಕ್ಳುಗಳು ಕೂಡ ಇಂಡಿಪೆಂಡೆಂಟ್ ಆಗಲೇಬೇಕು. 6 ಕಾಸೇ ಆಗಲಿ 3 ಕಾಸೇ ಆಗಲಿ, ಏನು ಹೇಳ್ತಾರಲ್ಲ, ಬಚ್ಚಿಟ್ಟು ಕೂಡಿಟ್ರೇ ಆ ಹೆಣ್ಣಿಗೊಂದು ಬೆಲೆ. ಅಕಸ್ಮಾತ್ ನಮ್ಮ ಹತ್ರ ಕೈಯಲ್ಲಿ ದುಡ್ಡಿಲ್ಲ, ನಮ್ಮನ್ನು ಯಾರೂ ಕೇರ್ ಮಾಡೋದೇ ಇಲ್ಲ ದುಡ್ಡಿಲ್ಲ ಅಂದರೆ, ಏ ತಗೋ ಅವಳ್ದೇನೋ ತಿಂತಾಳೆ, ಮೂರು ಹೊತ್ತು ಊಟ ಬೀಳ್ತಾ ಇಲ್ವಾ, ಆವಾಗ ಊಟಕ್ಕೂ ಕೂಡ ನಾವು ಭಾರ ಅನ್ನಿಸ್ಬಿಟ್ಟಿರ್ತೀವಿ. ದುಡ್ಡಿಲ್ಲ ಅಂದಾಗ ಊಟ ಹಾಕ್ತಾರಲ್ಲ, ಅದಕ್ಕೂ ಕೂಡ ಲೆಕ್ಕ ಇಡೋ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನು ತಿಂತಾಳೆ, ಕೆಲಸ ಮಾಡ್ತಾಳೆ, ತಿನ್ನಲ್ವ ನಮ್ಮನೆ, ನಾವು ಹಾಕಲ್ವ ಅನ್ನೋ ಥರ ಮೈಂಡ್ಸೆಟ್ ಬಂದ್ಬಿಡುತ್ತೆ. ಯಾರಾದ್ರೂ ಅಷ್ಟೇ, ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ನೀವು ಖರ್ಚು ಮಾಡೋದು ಏನೋ ದುಡ್ಡು ಕೈಲಿತ್ತು ಅಂದಾಗ ನೀವು ಖರ್ಚು ಮಾಡಿಬಿಡ್ತೀರಿ. ದುಡ್ಡು ಕೈಲಿಲ್ಲ ಅಂದಾಗಲೇ ನಾವು ನಮ್ಮವ್ರು ಯಾರು, ನಮ್ಮ ತಮ್ಮವ್ರು ಯಾರು, ನಮ್ಮನ್ನು ಹೆಂಗೆ ನೋಡ್ಕೊತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದು. ಅದಕ್ಕೆ ನಾನು ಹೇಳೋದು ಏನಪ್ಪ ಅಂತಂದರೆ, ನಿಮಗೆ 6 ಕಾಸೇ ಆಗಲಿ 3 ಕಾಸೇ ಆಗಲಿ ಖರ್ಚು ಮಾಡೋದಕ್ಕಿಂತ ನೀವು ಖರ್ಚು ಮಾಡೋದ್ರಲ್ಲಿ ಕಡಿಮೆ ಮಾಡಿ. ಏನು 5 ರೂಪಾಯಿ ಖರ್ಚು ಮಾಡ್ತಿರ್ತೀರ ಅಂದರೆ ಅದರಲ್ಲಿ ಒಂದು 2 ರೂಪಾಯಿನಾದ್ರು ಸೇವಿಂಗ್ಸ್ ಮಾಡೋ ಅಷ್ಟು ನಿಮಗೆ ಕೆಪಾಸಿಟಿ ಇರಬೇಕು. 3 ರೂಪಾಯಿ ಖರ್ಚು ಮಾಡ್ಕೊಳ್ಳಿ, 2 ರೂಪಾಯಿ ಸೇವಿಂಗ್ಸ್ ಮಾಡ್ಕೊಳ್ಳಿ, ಇಲ್ಲ 3 ರೂಪಾಯಿ ಸೇವಿಂಗ್ ಮಾಡಿ 2 ರೂಪಾಯಿ ಖರ್ಚು ಮಾಡಿ. ಇದು ನಮಗೆ ನಾವು ಇಷ್ಟಪಟ್ಟಿದ್ದು ತೊಗೊಳೋದು ಬೇಡ, ಅದಕ್ಕಿಂತ ಚಿಕ್ಕದೇ ತೊಗೊಳ್ಳೋಣ.
ಚಿಕ್ಕದೇ ತಗೊಂಡು ಅದರಲ್ಲೇ ಖುಷಿಪಟ್ಟರೆ ನಮಗೂ ಖುಷಿ ಆಗುತ್ತಲ್ವ? ಫೈನಾನ್ಷಿಯಲಿ ನಾವು ಯಾವಾಗ ಇಂಡಿಪೆಂಡೆಂಟ್ ಆಗ್ತೀವೋ ಆವಾಗಲೇ ನಾವು ಸಮಾಜದಲ್ಲಿ, ಅಂದರೆ ನಮ್ಮವರಿಂದ ನಾವು ಯಾವಾಗ ಚುಚ್ಚು ಮಾತ್ಗೊಳಗಾಗ್ತೀವೋ ಆವಾಗ ನಮ್ಗೆ ಅನ್ನಿಸ್ಬಿಡುತ್ತೆ ಫೈನಾನ್ಷಿಯಲಿ ನಾವು ಅಂದರೆ ಫೈನಾನ್ಷಿಯಲಿ ನಾವು ಇಂಡಿಪೆಂಡೆಂಟ್ ಆಗಬೇಕು. ಥೂ, ಏನಪ್ಪ ಇದು ನಮ್ಮ ಜೀವನ ಹಿಂಗಾಗೋಗೈತಲ್ಲ, ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡೋಕ್ಕಿಂತ ಫಸ್ಟೇ ನಾವು ಎಲ್ಲೋ ಎಲ್ಲೋ ಎಷ್ಟೋ ಖರ್ಚು ಮಾಡ್ತೀವಿ, ಓಕೆ ಒಪ್ಕೊತೀವಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋಣ. ಏನೋ ಇದು ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಫೈನಾನ್ಷಿಯಲಿ ಇಲ್ಲ ಅಂದಾಗ ನಮ್ಮವರೇ ನಮ್ಮ ತುಂಬ ಕೀಳಾಗಿ ಕಾಣ್ತಾರೆ, ನಮ್ಮವರೇ ನಮ್ಮನ್ನ ಏನೋ ಒಂಥರ ವೈರಿಗಳ ಥರ ನೋಡ್ತಾರೆ. ನನಗೂ ಕೂಡ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಎಕ್ಸ್ಪೀರಿಯೆನ್ಸ್ ಆದಮೇಲೇ ಬುದ್ಧಿ, ಏನೋ ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಎಕ್ಸ್ಪೀರಿಯೆನ್ಸ್ ಆದಮೇಲೇ ಕೆಲವೊಂದೊಂದನ್ನು ನಾವು ಹೌದು ದುಡ್ಡಿಂದನೇ ಅಳೆದಾಗ ನಾವು ಕೆಲವೊಂದೊಂದನ್ನು ಬಿಟ್ಬಿಡ್ಬೇಕಾಗುತ್ತೆ. ಬೇಡ ನಮಗೆ ಇದು ಬೇಡ, ಇದು ಯಾಕೋ ನಮಗೆ ಸರಿ ಹೋಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಂತೂ ದುಡ್ಡೇ ಇಂಪಾರ್ಟೆಂಟ್, ಮನುಷ್ಯತ್ವಕ್ಕಿಂತ ಮನುಷ್ಯನಿಗಿಂತ ದುಡ್ಡು ಇಂಪಾರ್ಟೆಂಟ್. ನಿನ್ನ ಹತ್ರ ದುಡ್ಡಿತ್ತಾ ಮಾಡ್ತಾರೆ, ನಿಮಗೂ ಕೂಡ ಹರ್ಟ್ ಆಗುತ್ತೆ, ಆಗಲ್ಲ ಅಂತ ಅಲ್ಲ. ಏಕೆ ನನ್ನ ಆಸೆ ಆಕಾಂಕ್ಷೆಗೆ ಬೆಲೆ ಕೊಡ್ದೇ ಎಲ್ಲನೂ ಮಾಡ್ತಾರೆ, ನನ್ನ ಆಸೆ ಆಕಾಂಕ್ಷೆಗೆ ಬೆಲೆ ಕೊಡಲ್ವಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ಮೇಲಿನ ಬ್ರಹ್ಮ ಹಣೆ ಬರನ ಆ ಥರ ಗೀಚ್ಬಿಟ್ಟಿರ್ತಾನೆ. ಅವಾಗ ನಮ್ಮನ್ನು ನಾವೇ ಸಮಾಧಾನ ಮಾಡ್ಕೋಬೇಕು. ಓಕೆ, ನಾವು ಕೇಳಿದ್ದು ನಮ್ಮ ತಪ್ಪು, ಇನ್ನು ನಮ್ಮ ಹತ್ರ ದುಡ್ಡಿದ್ದಿದ್ರೆ ನಾವು ಯಾಕೆ ಅವ್ರನ್ನ ಕೇಳ್ತಾಯಿದ್ವು, ನನ್ನದೇ ತಪ್ಪು, ನಾನು ಕೇಳಬಾರ್ದಿತ್ತು, ಕೇಳಿ ನಾನು ತಪ್ಪು ಮಾಡಿದೆ. ನಮ್ಮ ಮನಸ್ಥಿತಿಗೆ ನಾವು ಸಮಾಧಾನ ಮಾಡ್ಕೋಬೇಕು. ನಾವು ಯಾವಾಗ ಸಮಾಧಾನ ಮಾಡಿಕೊಂಡು ನಿಧಾನಕ್ಕೆ ನಮಗೆ ರಿಯಲೈಸ್ ಆಗುತ್ತೆ ನೋಡಿ, ಓ ನಾನು ಇದನ್ನು ಕೇಳಿದ್ದು ನನ್ನ ತಪ್ಪಾಯಿತು, ಓಕೆ. ಒಂದು ಇಲ್ಲಾಂದ್ರೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ತುಂಬ ಜನಕ್ಕೆ. ನಾವು ಕೇಳ್ತಾನೇ ಇರ್ತೀವಿ, ಕೇಳ್ತಾನೇ ಇರ್ತೀವಿ, ಏನೋ ಒಂದು ನಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸುತ್ತೆ, ಓ ತಗೊಡ್ಬೋದು ಅನ್ನೋ ನಂಬಿಕೆ ಮೇಲೆ ನಾವು ಕೇಳ್ತೀವಿ ಏನೋ ಒಂದು ವಸ್ತುನ. ಬಟ್ ಒಂದು ಸಲ ಕೇಳ್ತೀವಿ, ತಗೊಡಲ್ಲ, ಓಕೆ ಈ ಸಲ ಏನೋ ತಗೊಟ್ಟಿಲ್ಲ, ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು ಅನ್ಕೊತೀವಿ. ಮತ್ತು ನೆಕ್ಸ್ಟ್ ಟೈಮ್ ಏನೋ ಕೇಳ್ತೀವಿ, ಆವಾಗ್ಲೂ ತಗೊಡಲ್ಲ. ಆವಾಗ್ಲೂ ನಾವು ಅಂದ್ಕೊಳ್ಳೋದೇನು, ಫೈನಾನ್ಷಿಯಲಿ ಏನೋ ಪ್ರಾಬ್ಲಮ್ ಇರಬೇಕು ಅವ್ರಿಗೆ ಅಂತ ನಾವು ಅಂದ್ಕೊತೀವಿ. ಮತ್ತೆ ಒಂದು ಸಲ ಕೇಳ್ತೀವಿ, ಆವಾಗ್ಲೂ ತಗೊಡಲ್ಲ. ನಾವು ಆವಾಗ ಓ ಆವಾಗ ನಮಗೆ ರಿಯಲೈಸ್ ಆಗಬೇಕು, ಓ ಇಲ್ಲಿ ನಮ್ಮ ಮಾತಿಗಾಗಲಿ ನಮ್ಮ ವ್ಯಕ್ತಿತ್ವಕ್ಕಾಗಲಿ ನಮಗೆ ಬೆಲೆ ಇಲ್ಲ, ಇಲ್ಲೇನಿದ್ರು ಬೆಲೆ ಇರೋದು ದುಡ್ಡಿಗೆ, ದುಡ್ಡಿದ್ರೆ ದೊಡ್ಡಪ್ಪ.
ಅಷ್ಟೇ. ನಮಗೆ ಬೆಲೆ ಇಲ್ಲ, ನಾವು ಕೇಳಿದ್ದಕ್ಕೆ ನಮ್ಮ ಆಸೆ ಆಕಾಂಕ್ಷೆಗೆ ಬೆಲೆ ಇಲ್ಲ. ಅವ್ರಿಗೇನಿದ್ರು ಮನಿ ಇಂಪಾರ್ಟೆಂಟ್ ಆಗಿರುತ್ತೆ, ನಮ್ಮ ಆಸೆ ಆಕಾಂಕ್ಷೆಗಿಂತಲೂ ಅವ್ರಿಗೆ ದುಡ್ಡೇ ಇಂಪಾರ್ಟೆಂಟ್ ಆಗಿರುತ್ತೆ. ಆವಾಗ ನಾವು ಏನು ಮಾಡಬೇಕು? ನೆಕ್ಸ್ಟ್ ಟೈಮಿಂದ ಕೇಳೋದನ್ನು ಬಿಟ್ಬಿಡಬೇಕು. ನಮಗೆ ಅಷ್ಟಕ್ಕೆ ನಮಗೆ ಗೊತ್ತಾಗ್ಬಿಟ್ಟಿರುತ್ತೆ, ಒಂದು ನಾಲ್ಕೈದು ಸಲ ಕೇಳಿರ್ತೀವಿ, ಗೊತ್ತಾಗ್ಬಿಟ್ಟಿರುತ್ತೆ ನಮಗೆ, ಓ ಇವ್ರು ಯಾವುದೇ ಕಾರಣಕ್ಕೂ ನಮಗೆ ಕೊಡಿಸಲ್ಲ, ಇವ್ರು ಯಾವುದೇ ಕಾರಣಕ್ಕೂ ನನ್ನ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡೋದಿಲ್ಲ, ಹೋಗಲಿ ಬಿಡು, ನಾನು ಆಸೆ ಇಟ್ಕೊಂಡಿದ್ದು ನನ್ನ ತಪ್ಪು, ಆಸೆ ಇಟ್ಕೊಂಡಿದ್ದು ನನ್ನ ತಪ್ಪು, ನಾವು ಆಸೆ ಇಟ್ಕೊಂಡಲ್ತಕ್ಕೆ ಏನೋ ಹೇಳ್ತಾರಲ್ಲ, ಆಸೆ ಇಟ್ಕೋಬಾರ್ದಿತ್ತು, ಇಟ್ಕೊಂಡಿದ್ದು ನನ್ನ ತಪ್ಪು ಅಂದ್ಕೊಂಡು ನಮ್ಮ ಮನಸ್ಸಿಗೆ ನಾವೇ ಸಮಾಧಾನ ಮಾಡ್ಕೊಂಡು ಹೋಗಬೇಕಾಗತ್ತೆ ಅಲ್ವಾ? ಒಟ್ಟಿನಲ್ಲಿ ನನ್ನ ಪ್ರಕಾರ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಬೇಕು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು. ಯಾರ ಹತ್ರನೂ ಕೂಡ ಕೈ ಚಾಚಬಾರ್ದು, ಯಾರ ಹತ್ರನೂ ಕೂಡ ಕೈ ಚಾಚಿ ಕೀಳು ಮಟ್ಟಕ್ಕೆ ಬರಬಾರ್ದು. ಅವ್ರ ಹತ್ರ ನಾವು ಒಂದು ಸಲ ಕೈ ಚಾಚ್ಬೋದು, ಎರಡು ಸಲ ಕೈ ಚಾಚ್ಬೋದು. ಪ್ರತಿ ಸಲ ಕೈ ಚಾಚ್ದಾಗಲೂ ಅವ್ರಿಗೆ ಏನು ಅನಿಸುತ್ತೆ ಗೊತ್ತಾ? ಓಹ್, ಇವರೇನು ನಮ್ಮ ಹತ್ರನೇ ಯಾವಾಗಲೂ ಕೈ ಚಾಚ್ತಾರಲ್ಲ ಅನ್ನೋ ಅಂತ ಕೀಳು ಭಾವನೆ ಬರಬಾರ್ದು. ನಿಮಗೆ ಎಷ್ಟೇ ಎಮರ್ಜೆನ್ಸಿ ಇದ್ರೂ ಕೂಡ ಬೇರೆ ಅದರಲ್ಲೂ ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ಇರೋರ ಹತ್ರ ಯಾವತ್ತೂ ಕೈ ಚಾಚೋಕೆ ಹೋಗಬೇಡಿ. ನಿಮ್ಮ ಪರಿಸ್ಥಿತಿನ, ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ಇರೋರ ಹತ್ರ ಕೈ ಚಾಚಿದ್ರೂ ಅಷ್ಟೇ, ಬಿಟ್ಟರೂ ಅಷ್ಟೇ. ನೀವು ಒಟ್ಟಿನಲ್ಲಿ ಜೀವನ ಯಾರೂ ಸಾಕಲ್ಲ, ನಮ್ಮನ್ನು ನಾವೇ ಸಾಕೋಬೇಕು, ನಮ್ಮ ಜೀವನ ನಾವೇ ನೋಡ್ಕೋಬೇಕು, ನಮ್ಮ ಊಟ ನಾವೇ ಮಾಡಬೇಕು, ಇಷ್ಟೇ. ಜೀವನದಲ್ಲಿ ಯಾರೂ ಯಾರಿಗೂ ಆಗಲ್ಲ. ಇತ್ತೀಚಿನ ಜನ್ರೇಷನ್ ಅಂತೂ ದುಡ್ಡಿನ ಮೇಲೆ ನಿಂತಿದೆಯೋ ಹೊರತು ಪ್ರೀತಿ ಮೇಲಂತೂ ಎಳ್ಳಷ್ಟು ನಿಂತಿಲ್ಲ. ದುಡ್ಡಿದ್ದರೆ ದೊಡ್ಡಪ್ಪ ಅಷ್ಟೇ. ನನಗೆ ನನ್ನ ಅನುಭವದ ಪ್ರಕಾರ ದುಡ್ಡು, ನೀನು ದುಡ್ಡಿತ್ತ ನಿನ್ನ ಹತ್ರ, ನೀನು ದುಡಿತಾ ಇದೆಯಾ, ನೀನು ಕೆಟ್ಟ ಕೆಲಸ ಮಾಡಿದ್ರು ಜನಗಳು ನಿನಗೆ ಸಪೋರ್ಟ್ ಮಾಡೋದು. ನಿನ್ನ ಹತ್ರ ದುಡ್ಡಿಲ್ವಾ, ನೀನು ಒಳ್ಳೆಯವಳ, ಯಾರೂ ಸಪೋರ್ಟ್ ಮಾಡಲ್ಲ. ನೀನು ಒಳ್ಳೆತನ ಇಟ್ಕೊಂಡು ಏನು ಮಾಡ್ತಿ, ಉಪ್ಪು ಖಾರ ಹಾಕೊಂಡು ನೆಕ್ಕು ಅಷ್ಟೇ ಜನಗಳು ಹೇಳೋದು. ಅದೇ ನಿನ್ನ ಹತ್ರ ದುಡ್ಡಿತ್ತು, ನೀನು ಏನೇ ಕೆಟ್ಟ ಕೆಲಸ ಮಾಡು, ಜನ ನಿನ್ನ ಹಿಂದೆ ಕ್ಯೂ ನಿಂತಿರ್ತಾರೆ, ಏಕೆ ನಿನ್ನ ಹತ್ರ ದುಡ್ಡೈತೆ ಅನ್ನೋ ಒಂದು ಕಾರಣಕ್ಕೆ. ಇವತ್ತಿನ ದಿನದಲ್ಲಿ ಎಲ್ಲರೂ ಕೂಡ ಇಂಡಿಪೆಂಡೆಂಟ್, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆದ್ರೇ ಬೆಲೆ, ಫೈನಾನ್ಷಿಯಲಿ ನಿನ್ನ ಸಪೋರ್ಟ್ ಇದ್ರೇ ಬೆಲೆ, ಫೈನಾನ್ಷಿಯಲಿ ನಿನ್ನ ಹೈ ಆಗಿದ್ರೇ ನಿನಗೆ ಬೆಲೆ. ನೀನು ಫೈನಾನ್ಷಿಯಲಿ ಲೋ ಇದೆಯಾ, ನೀನು ಕಷ್ಟಪಡ್ತಾ ಇದೆಯಾ, ಬೆಲೆ ಇಲ್ಲ. ಇವತ್ತು ಒಳ್ಳೆತನಕ್ಕೆ ಬೆಲೆ ಇಲ್ಲ. ಕೆಟ್ಟದ್ದು ಬೇಗ ಆಕರ್ಷಣೆ ಆಗುವಷ್ಟು ಒಳ್ಳೆತನ ಬೇಗ ಯಾರಿಗೂ ಆಕರ್ಷಣೆ ಆಗಲ್ಲ. ಕೆಟ್ಟದ್ದು ತುಂಬ ಬೇಗ ಆಕರ್ಷಣೆ ಆಗಿಬಿಡುತ್ತೆ, ಬಟ್ ಒಳ್ಳೆಯದು ಆಕರ್ಷಣೆ ಆಗಲ್ಲ. ನಾನು ಹಾಗಾಗಿ ಹೇಳ್ತೀನಿ, ಹೆಣ್ಣು ಮಕ್ಕಳು ಬೇರೆಯವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗಬೇಡಿ, ತುಂಬ ಕೀಳಾಗಿ ಹೋಗ್ಬಿಡ್ತೀರ. ಡಿಪೆಂಡ್ ಆದಷ್ಟು, ಫೈನಾನ್ಷಿಯಲಿ ಡಿಪೆಂಡ್ ಆದಷ್ಟು ತುಂಬ ಕೀಳಾಗಿ ಹೋಗ್ತೀರ. ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ. ಎಲ್ಲೋ ನಾನು ಹೇಳೋದು, ಎಲ್ಲೋ ಅಂತ ಏನೋ ಅಂತ ಸಿಕ್ತು ದುಡ್ಡು ಅಂದ ಕೂಡಲೇ ಅದನ್ನು ಖರ್ಚು ಮಾಡೋದಲ್ಲ. ತೊಗೊಂಡು ಓ ಇದು ನನಗೆ ಬೇಕಾಗುತ್ತೆ, ಯಾವುದೋ ಒಂದು ಕಷ್ಟದ ಸಮಯಕ್ಕೆ ಬೇಕಾಗುತ್ತೆ ನನಗೆ ಅನ್ನೋದನ್ನು ನಾವು ಇಂಡಿಪೆಂಡೆಂಟಾಗಿ ತಿಳ್ಕೊಬೇಕು, ಇಟ್ಕೋಬೇಕು ಅದನ್ನು. ಏನೋ ನಮಗೆ ಅನಿವಾರ್ಯತೆ ಇರುತ್ತೆ ಅಂದಾಗ ಮಾತ್ರ ನಾವು ಖರ್ಚು ಮಾಡಬೇಕು. ಮಕ್ಕಳಿರೋರ್ಗೂ ಕೂಡ ಮಕ್ಳುಗಳಿಗೆ ಹೆಂಗೆ ಬೆಳೆಸ್ಬೇಕಪ್ಪ ಅಂದರೆ, ನಾವು ಪಟ್ಟಿರೋ ಕಷ್ಟನ ಮಕ್ಳುಗಳಿಗೆ ಕೊಡಬಾರ್ದು ಅನ್ನೋ ಥರ ಬೆಳೆಸ್ಬಾರ್ದು. ಅವ್ರಿಗೆ ಗೊತ್ತಾಗಬೇಕು ಫೈನಾನ್ಷಿಯಲಿ ಎಷ್ಟು ಪ್ರಾಬ್ಲಮ್ ಇದೆ ನಮಗೆ, ನಮ್ಮ ಹತ್ರ ದುಡ್ಡಿದೆಯಾ ಇಲ್ವಾ ಅನ್ನೋದನ್ನು ಮಕ್ಳಿಗೂ ಕೂಡ ಹೇಳ್ಕೊಡ್ಬೇಕು, ಮಕ್ಳಿಗೂ ಕೂಡ ತಿಳಿಸ್ಬೇಕು. ನಮ್ಮ ಹತ್ರ ಈಗ ದುಡ್ಡಿಲ್ಲ ಅಂದರೆ ಅವ್ರು ಏನೋ ಒಂದು ಕೇಳ್ತಾರೆ ಅಂದರೆ ನಾವು ಟಕ್ ಅಂತ ಕೊಡಿಸ್ಬಿಡೋದಲ್ಲ, ಮಕ್ಳಿಗೂ ಕೂಡ ಹೇಳ್ಕೊಡ್ಬೇಕು, ನನ್ನ ಹತ್ರ ಈಗ ದುಡ್ಡಿಲ್ಲಪ್ಪ, ನಾನು ದುಡ್ಡಿದ್ದಾಗ ಕೊಡಿಸ್ತೀನಿ. ಅವ್ರಿಗೂ ಈ ಥರ ಇದೆ, ಏನು ಸಿಚುವೇಶನ್ ಇರುತ್ತೆ ಅದನ್ನು ಮಕ್ಳಿಗೆ ಅರ್ಥ ಮಾಡಿಸ್ಬೇಕು. ಮಕ್ಕಳು ಬೇಜಾರು ಮಾಡ್ಕೊತಾರೆ, ನನಗೆ ಕೊಡಿಸಲ್ಲ ಕೊಡಿಸಲ್ಲ ಅಂತಾರೆ. ಯಾವಾಗ ಗೊತ್ತಾ ಕೊಡಿಸ್ಬೇಕಾಗಿರೋದು? ನಾವು ಯಾವಾಗ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತೀವೋ ಆವಾಗ ನಾವು ಮಕ್ಳಿಗೆ ಕೊಡಿಸ್ಬೇಕು. ಯಾರ ಹತ್ರನೂ ನಾವು ಕೈ ಚಾಚಲ್ಲ ನೋಡಿ, ಅಂಥ ಟೈಮಲ್ಲಿ ಮಕ್ಳಿಗೆ ಕೊಡಿಸ್ಬೇಕು. ನಾವೇ ಇನ್ನೊಬ್ರ ಹತ್ರ ಕೈ ಚಾಚ್ತಾ ಇರ್ತೀವಿ, ಮಕ್ಳಿಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತೀವಲ್ಲ, ಆವಾಗ ಇನ್ನೂ ಅವ್ರಿಗೆ ಇದರಲ್ಲಿ ಕಣ್ಣಲ್ಲಿ ನಾವು ಇನ್ನೂ ಆವಾಗ ಕೀಳ್ಮಟ್ಟ ಆಗೋಗ್ತೀವಿ. ಮಕ್ಳಿಗೆ ನಾವು ಹೇಳ್ಕೊಬೇಕು, ನೋಡಪ್ಪ ಏನು ಹಠ ಮಾಡ್ತಿರ್ತಾರಲ್ಲ ಅಂತ ಮಕ್ಕಳಿಗೆ ಈ ಥರ ಈ ಥರ ಇದೆ, ಇರೋ ವಾಸ್ತವವನ್ನು ಮಕ್ಳಿಗೆ ಅರ್ಥ ಮಾಡಿಸ್ಬಿಟ್ಟು, ಸರಿ ನಿಮ್ಮದು ಏನು ಅಂದರೆ ಮಕ್ಳಿಗೆ ಅರ್ಥ ಮಾಡಿಸ್ಬಿಡ್ಬೇಕು. ಇಲ್ಲಪ್ಪ ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಇದ್ದಾಗ ನಾನು ತೊಗೊಡ್ತೀನಿ ಅಂತ ಹೇಳಿ ಮಕ್ಳಿಗೆ ಅರ್ಥ ಮಾಡಿಸಿದ್ರೆ ಅವು ಕೂಡ ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತವೆ. ಫೈನಾನ್ಷಿಯಲಿ ನಾವು ಯಾವಾಗ ಲೋ ಇರ್ತೀವಿ, ನಾವು ಖರ್ಚು ಮಾಡೋ ಅಂಥದ್ದು ಹೈ ಇರುತ್ತೆ, ಆವಾಗ್ಲೂ ಕೂಡ ನಮಗೆ ಯಾವುದೇ ಬೆಲೆ ಇರೋಲ್ಲ. ಫೈನಾನ್ಷಿಯಲಿ ನಾವು ಲೋ ಇದ್ದು ಹೈ ಆಗಿ ಖರ್ಚು ಮಾಡ್ತೀವಿ ಅಂದರೂ ಕೂಡ ಬೆಲೆ ಇರೋಲ್ಲ. ನಮ್ಮ ಹಾಸಿಗೆ ಇದ್ದಷ್ಟು ನಮ್ಮ ಕಾಲನ್ನ ನಾವು ಚಾಚಬೇಕು ಹೊರತು ಅತಿ ಹೆಚ್ಚಾಗಿ ನಾವು ಕಾಲನ್ನ ಚಾಚೋದು ತಪ್ಪು, ಅತಿ ಹೆಚ್ಚಾಗಿ ಕೈ ಚಾಚೋದು ತಪ್ಪು ಒಟ್ಟಿನಲ್ಲಿ. I hope ನಾನು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಇದೇ ರೀತಿ ನನ್ನ ವೀಡಿಯೋನ ಸಪೋರ್ಟ್ ಮಾಡ್ತಾಯಿರಿ, ಇದೇ ರೀತಿ ಮೋಟಿವೇಶನಲ್ ವೀಡಿಯೋನ ನಾನು ಹಾಕ್ತಾ ಇರ್ತೀನಿ. ಎಲ್ರಿಗೂ ಧನ್ಯವಾದಗಳು. Thank you so much.